ಕ್ಷುಲ್ಲಕ ವಿಷಯಕ್ಕೆ ಸಹೋದ್ಯೋಗಿಯೇ ಜೀವ ವಿಮಾ ಪ್ರತಿನಿಧಿಯನ್ನು ಅಪಹರಿಸಿ ಹಲ್ಲೆಗೆ ಯತ್ನ ನಡೆಸಿರುವ ಘಟನೆ ನಾಗಮಂಗಲ ಪಟ್ಟಣದಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಎಲ್ಐಸಿ ಉದ್ಯೋಗಿ ರವಿಕುಮಾರ್ ಎಂಬುವವರೇ ಹಲ್ಲೆಗೆ ಒಳಗಾದ ವ್ಯಕ್ತಿಯಾಗಿದ್ದಾರೆ. ಸಹೋದ್ಯೋಗಿ ಚಾಮಲಾಪುರ ಕುಮಾರ್ ಎಂಬುವವರು ನಿವೇಶನವೊಂದರ ವ್ಯಾಪಾರವೆಂದು ಹೇಳಿ ಫೋನ್ ಮಾಡಿ ಫೆಬ್ರವರಿ 7ರ ಸಂಜೆ ರವಿಕುಮಾರ್ ಅವರನ್ನು ತನ್ನದೇ ಕಾರಿನಲ್ಲಿ ಕರೆದುಕೊಂಡು ಮಲ್ಲೇನಹಳ್ಳಿ ರಸ್ತೆಯ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಳಿ ಬಂದಾಗ ಅಲ್ಲಿದ್ದ ವಿಮಾ ಅಭಿವೃದ್ಧಿ ಅಧಿಕಾರಿ ಹರೀಶ್ ಹಾಗೂ ಸೋಮಶೇಖರ್ ಎಂಬುವರು ಖಾಸಗಿ ವಿಷಯಕ್ಕೆ ಬರಬೇಡವೆಂದು ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಅದೇ ದಾರಿಯಲ್ಲಿ ಬರುತ್ತಿದ್ದ ಆದರ್ಶ್ ಮತ್ತು ಮಂಜುನಾಥ್ ಎಂಬುವರು ಅವರನ್ನು ರಕ್ಷಣೆ ಮಾಡಿದ್ದು, ಕೊಲೆ ಮಾಡುತ್ತೇವೆಂದು ಬೆದರಿಕೆ ಹಾಕಿದ್ದಾರೆ ಎಂದು ರವಿಕುಮಾರ್ ದೂರಿನಲ್ಲಿ ತಿಳಿಸಿದ್ದಾರೆ. ಸದ್ಯ ಪಟ್ಟಣ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಅವನು ಬ್ರೀಜಾ ಕಾರನ್ನು ನಿಲ್ಲಿಸ್ತಾನೆ. ಅವನು ನಿಲ್ಲಿಸಿದಾಗ ಯಾಕೆ ಇಲ್ಲಿ ಕರ್ಕೊಂಬಂದೆ ಅಂತ ನಾನು ಬಲಕ್ಕೆ ಅವನ ಕಡೆ ತಿರುಗಿದಾಗ ಎಡಗಡೆ ತಿರುಗಿ ನೋಡು ಅಂತಾನೆ. ಎಡಗಡೆ ತಿರುಗಿ ನೋಡಿದ್ರೆ ಅಲ್ಲಿ 5 ಜನ ಇರ್ತಾರೆ. ಅದರಲ್ಲಿ ನಾಗಮಂಗಲ LIC ಶಾಖೆಯ ಅಭಿವೃದ್ಧಿ ಅಧಿಕಾರಿಯಾದಂಥ CR Harish ಅವರು, ಮತ್ತು ಬ್ರಹ್ಮದೊಳ್ಳಿ ಸೋಮು ಅವರು, ಕುಳ್ಳ ಸೋಮು ಅವರು, ಮತ್ತು ನಾಗ್ತಳ್ಳಿ ಗೋಪಾಲ್ ಅವರು, ಮತ್ತು ಇನ್ನಿಬ್ಬರು ಇದ್ದರು. ಅವ್ರು ಐಡೆಂಟಿಫೈ ಮಾಡ್ತೀನಿ, ಬಟ್ ಅವ್ರ ಹೆಸರು ಗೊತ್ತಾಗಿಲ್ಲ ನನಗೆ. ಇವರು 6 ಜನನು ನನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿ, ಹಲ್ಲೆ ಮಾಡಿ, ಮತ್ತು ಚಾಕು, ಕಾರಲ್ಲಿದ್ದಂಥ ಒಂದು ಸಣ್ಣ ಚಾಕು ಮತ್ತು ರಾಡನ್ನು ತಗೊಂಡು ಹರೀಶ್ ಅವರು ನನಗೆ ಜಾಸ್ತಿ ಹಲ್ಲೆ ಮಾಡಿರ್ತಾರೆ. ಮತ್ತು ರವಿ ಹಿಂದೆ ಕೈನ ಇಟ್ಕೊಂಡಿರ್ತಾರೆ. ನಾಗ್ತಳ್ಳಿ ಗೋಪಾಲ್ ಅನ್ನೋನು ನನ್ನ ಮೊಬೈಲನ್ನು ನನ್ನ ಕಿಸೆಯಲ್ಲಿದ್ದ ಸಣ್ಣ ಪುಟ್ಟ ಸಾಮಾನುಗಳನ್ನು ಕಿತ್ಕೋತಾನೆ. ನಾನು ಭಯಭೀತರಾಗಿ ಅರ್ಧ ಗಂಟೆ ಸೆಣಸಾಡ್ತೀನಿ. ಅರ್ಧ ಗಂಟೆ ಅಲ್ಲಿಗೆ 7:15 7:30 ಆಗುತ್ತೆ. ನನ್ನ ಮೊಬೈಲ್ ಕಿತ್ಕೋತಾರೆ.